ಸರ್ವರಿಗೂ ನಮಸ್ಕಾರ. ನಾನು ಶ್ರೇಯಾ. ಯಾವುದೇ ರೀತಿಯಾದಂತಹ ಸಂಬಂಧ ಇರಲಿ, ಅದಕ್ಕೆ ಅದರದೇ ಆದಂತಹ ಒಂದು ಮಧುರತೆ ಇರುತ್ತೆ, ಪ್ರೀತಿಯ ನಂಟಿನ ಅಂಟಿರುತ್ತೆ. ಹಾಗೆಯೇ ಪ್ರೀತಿ ಇದ್ದಲ್ಲಿ ಹಕ್ಕೊತ್ತಾಯ, ಅಭಿಪ್ರಾಯ ಹೇರುವಿಕೆ, ಸಣ್ಣ ಪುಟ್ಟ ಚಿಕ್ಕ ಪುಟ್ಟ ಮನಸ್ತಾಪಗಳು ಎಲ್ಲವೂ ಕೂಡ ಒಂದು ಸಂಬಂಧದಲ್ಲಿ ಇದ್ದೇ ಇರುತ್ತೆ. ಅದೇ ರೀತಿಯಾಗಿ ಸಿಹಿ ಕಹಿಯ ಒಂದು ಅನುಭವಗಳು ಇದ್ದೇ ಇರುತ್ತೆ. ಅದರಲ್ಲೂ ಕಹಿಯ ಅನುಭವ ಕಾಲ ಕಳೆದಂತೆ ಅದು ಕೂಡ ಕಳೀತಾ ಹೋಗುತ್ತೆ, ಅಥವಾ ಮೈನಸ್ ಆಗ್ತಾ ಹೋಗುತ್ತೆ, ಲೆಸ್ ಆಗ್ತಾ ಹೋಗುತ್ತೆ. ಕೆಲವೊಂದು ಮೊಳೆತು ಕೊಳಿತಾನೆ ಇರುತ್ತೆ. ಹೌದು, ನಾನಿವತ್ತು ಮಾತನಾಡೋದಕ್ಕೆ ಹೊರಟಿರುವಂತಹದ್ದು ಸಾರ್ವತ್ರಿಕವಾಗಿ ಎಲ್ಲರ ಮನೆಯಲ್ಲಿ ಇರುವಂತಹ ಒಂದು ವಿಷಯದ ಬಗ್ಗೆ, ವಿಚಾರದ ಬಗ್ಗೆ. ಅತ್ಯಂತ ಹೆಚ್ಚು ಟೀಕೆಗೆ ಒಳಗಾದಂತಹ ಒಂದು ಸಂಬಂಧ ಅತ್ತೆ ಸೊಸೆಯ ಸಂಬಂಧ. ಅದು ಕೇವಲ ಪ್ರಾಂತ್ಯ, ಕಾಲ ಅಥವಾ ದೇಶಕ್ಕೆ ಮಾತ್ರ ಸೀಮಿತ ಆಗಿಲ್ಲ. ಅದು ಸಾರ್ವತ್ರಿಕವಾಗಿ ಸಾರಾ ಸಗಟಾಗಿ ಎಲ್ಲರ ಮನೆಯಲ್ಲಿ ಸರ್ವೇ ಸಾಮಾನ್ಯವಾಗಿ ಇರುವಂತಹದ್ದೇ. ಇದು ಪುರುಷ ಸಮಾಜ ಹೊರಿಸಿರುವಂತಹ ಒಂದು ಹೊರೆನಾ ಅನ್ನುವಂತಹ ಒಂದು ಪ್ರಶ್ನೆ ಒಂದು ಕಡೆ ಆದ್ರೆ, ಅಥವಾ ಇನ್ನೊಂದು ಕಡೆ ಮಹಿಳೆಯರ ಇದಕ್ಕೆ ಕಾರಣನ ಅನ್ನುವಂತಹದ್ದು ಕೂಡ ಅನ್ನುವಂತಹದ್ದು ಮತ್ತೊಂದು ಕಡೆ. ಯಾಕೆಂತ ಹೇಳಿದ್ರೆ, ಇದು ಮಹಿಳೆಯರಿಗೆ ಅಂಟಿದ ಈ ಒಂದು ಕಪ್ಪು ಚುಕ್ಕೆ ಯಾವತ್ತೂ ಮಾಸೋದಿಲ್ವಾ ಅನ್ನುವಂತಹ ಒಂದು ಪ್ರಶ್ನೆ ಕೂಡ ಖಂಡಿತವಾಗ್ಲೂ ಬಂದೇ ಬರುತ್ತೆ. ನೋಡಿ, ಯಾವುದೇ ಧಾರ್ಮಿಕ ಗ್ರಂಥಗಳ ಪುಟಗಳನ್ನ ಮಗುಚಿ ನೋಡಿದ್ರು, ಇತಿಹಾಸದ ಪುಟಗಳನ್ನ ತಿರುಚಿ ನೋಡಿದ್ರು ಈ ರೀತಿಯಾದಂತಹ ಒಂದು ಅತ್ತೆ ಸೊಸೆಯ ಜಗಳದ ಒಂದು ಉದಾಹರಣೆ ಎಲ್ಲೂ ಕಂಡು ಬರೋದಿಲ್ಲ. ಶತಕದಿಂದೀಚಿನ ಒಂದು ಕುಟುಂಬ ವ್ಯವಸ್ಥೆಯ ಬದಲಾವಣೆ ಸಂಬಂಧಗಳ ಆಯಾಮವನ್ನೇ ಬದಲಾಯಿಸ್ತಾ ಹೋಗ್ತಾ ಇದೆ ಏನೋ ಅನ್ಸುತ್ತೆ. ಸೊ ಹಾಗಾಗಿ ಈ ಒಂದು ಮನಸ್ಥಿತಿಗಳೇನಾಗ್ತಾ ಇರುತ್ತೆ, ಬದಲಾವಣೆಗಳು ಆಗ್ತಾ ಇರುತ್ತೆ. ಯಾವುದೇ ಸಂಬಂಧ ಇರಲಿ, ಪೂರ್ವಾಗ್ರಹವನ್ನ ಕೈ ಬಿಟ್ಟು ನಮ್ಮ ಒಳ್ಳೆಯ ವಿಚಾರಗಳ ಬಗ್ಗೆ ಒಳ್ಳೆತನವನ್ನ ತೋರಿಸ್ಕೊಂಡು ಪ್ರತಿಯೊಂದು ಒಳ್ಳೆ ಕೆಲಸಕ್ಕೆ ಭೇಷ್ ಅಂತ ಅನ್ನುವಂತಹ ಒಂದು ಪ್ರಶಂಸೆಯನ್ನ ನೀಡ್ತಾ ಹೋದ್ರೆ ಬಹುಶಃ ಕೆಲವೊಂದು ಪೂರ್ವಾಗ್ರಹ ಪೀಡನೆಗಳನ್ನು ನಾವು ಕ್ರಮೇಣ ಕಡಿಮೆ ಆಗ್ತಾ ಆಗ್ತಾ ಕೆಲವೊಂದು ವಿಚಾರಗಳನ್ನ ಅಥವಾ ಆಯಾಮಗಳನ್ನ ಬದಲಾಯಿಸ್ಕೊಳ್ಳೋದಕ್ಕೆ ನಮ್ಮಲ್ಲೇ ಪ್ರಯತ್ನಗಳು ಆದ್ರೆ ಬಹುಶಃ ಸಮಸ್ಯೆಗೆ ಪರಿಹಾರ ಸಿಗಬಹುದೇನೋ. ನೋಡಿ, ಹುಡುಕಿದ್ರೆ ದೇವರೇ ನಮ್ಮ ದೇಶದಲ್ಲಿ ಸಿಗ್ತಾರಂತೆ. ಸಮಸ್ಯೆಗೆ ಪರಿಹಾರ ಸಿಗೋದಿಲ್ವಾ? ಎಲ್ಲ ರೀತಿಯಲ್ಲಿ ನಾವು ದೇವರನ್ನ ಪೂಜಿಸೋದಕ್ಕೆ ಪ್ರಯತ್ನ ಪಡ್ತೀವಿ, ಕಲ್ಲಿನ ರೂಪದಲ್ಲಿ, ಮೂರ್ತಿಯ ರೂಪದಲ್ಲಿ. ನಮ್ಮ ಭಾವನೆಗಳಿಗೆ ಹೇಗನ್ಸುತ್ತೋ ಹಾಗೆ ನಾವು ಪೂಜಿಸ್ತಾ ಹೋಗ್ತೇವೆ ಅಲ್ವಾ? ಹಾಗೇನೆ ನಮಗೆ ಯಾವ ರೀತಿಯಾಗಿ ಸಮಸ್ಯೆಗೆ ಪರಿಹಾರವನ್ನು ಹುಡುಕಬಹುದು, ತಾಳ್ಮೆಯಿಂದ ಕಾಯುವ ಮನಸ್ಸು ಹಾಗೂ ಪ್ರಯತ್ನ ನಮ್ಮದಾಗಿರಬೇಕು. ಆಗ ಫಲ ಕೂಡ ಸಿಕ್ಕೇ ಸಿಗುತ್ತೆ ಅಲ್ವಾ? ಯಾವಾಗ್ಲೂ ಅತ್ತೆ ಸೊಸೆ ಅಂತ ಹೇಳುವಾಗ ಹಾವು ಮುಂಗುಸಿ ಥರ ಅಂತ ನಾವು ಅಂದ್ಕೊಂಡಿರ್ತೀವಿ. ಎಲ್ಲರ ಒಂದು ವ್ಯಕ್ತಿತ್ವದಲ್ಲಿ ಪಾಸಿಟಿವ್ ನೆಗೆಟಿವ್ ಗುಣಗಳು ಇದ್ದೇ ಇರುತ್ತೆ. ಸರ್ವ ಗುಣಗಳನ್ನು ಒಳಗೊಂಡಂಥವರೇ ಮನುಷ್ಯರಲ್ವಾ? ಎಲ್ಲ ರೀತಿಯಾದಂಥ ಗುಣಗಳು ಎಲ್ಲರಲ್ಲೂ ಇರುತ್ತೆ. ಎಲ್ಲರೂ ಒಳ್ಳೆಯವರು ಅಂತ ಹೇಳೋಕ್ಕಾಗಲ್ಲ, ಅಥವಾ ಎಲ್ಲರೂ ಕೆಟ್ಟವರು ಅಂತಲೂ ಹೇಳೋಕ್ಕಾಗಲ್ಲ. ಸೊ ಸರ್ವ ಗುಣಗಳನ್ನು ಹೊಂದಿರುವಂಥವರೇ ಮನುಷ್ಯರು. ಹಾಗಾಗಿ ನೋಡಿ, ಅತ್ತೆ ಸೊಸೆನ ಆಪಾದನೆ ಮಾಡ್ಬೋದು, ಸೊಸೆ ಅತ್ತೆಯನ್ನು ಆಪಾದನೆ ಮಾಡ್ಬೋದು. ಅತ್ತೆ ಒಳ್ಳೆಯವಳಲ್ಲ ಅಂತ ಹೇಳುವಾಗ ಸೊಸೆಯನ್ನ ಕೆಟ್ಟವಳು ಅಂತ ಹೇಳುವ ಅಧಿಕಾರ ಕೂಡ ಇರೋದಿಲ್ಲ. ಹಾಗೇನೆ ಸೊಸೆ ಒಳ್ಳೆಯವಳಾಗದೆ ಇದ್ದಂತಹ ಪಕ್ಷದಲ್ಲಿ ಅತ್ತೆಯನ್ನ ಕೆಟ್ಟವಳು ಅಂತ ಹೇಳುವಂತಹ ಅಧಿಕಾರ ಕೂಡ ಇರೋದಿಲ್ಲ. ಹಾಗಾಗಿ ಒಬ್ಬರನ್ನೊಬ್ಬರ ಆಪಾದನೆಯನ್ನ ಮಾಡ್ಕೊಳ್ಳೋದಕ್ಕಿಂತ ಮುಂಚಿತವಾಗಿ ಈ ಒಂದು ವಿಚಾರವನ್ನು ಖಂಡಿತವಾಗ್ಲೂ ನೆನೆಸ್ಕೊಳ್ಳೇಬೇಕಾಗತ್ತೆ. ಎಲ್ಲ ಅತ್ತೆಯಂದಿರು ಒಂದಂತೂ ತಿಳ್ಕೊಳ್ಬೇಕು, ಸರ್ವ ಗುಣ ಸಂಪನ್ನೆ ಅಂತ ಯಾರೂ ಇರೋದಿಲ್ಲ, ಎಲ್ಲಾನು ಬಲ್ಲವಳು ಅನ್ನುವಂಥದ್ದು ಇಲ್ಲ. ಯಾಕೆ ಅಂತ ಹೇಳಿದ್ರೆ ಕಲಿಯೋದು ತುಂಬಾನೇ ಇದೆ. ಯಾಕೆ ಒಂದು ಮನೆಯ ವಾತಾವರಣವನ್ನು ಬಿಟ್ಟು ಅಲ್ಲಿ ಬೆಳೆಯುವಂತಹ ವಾತಾವರಣ ಅಥವಾ ಇದ್ದಂತಹ ವಾತಾವರಣನೇ ಬೇರೆ ರೀತಿಯಾದಾಗಿರುತ್ತೆ ತನ್ನ ತಾಯಿಯ ಮನೆಯಲ್ಲಿ. ಅದೇ ಹೆಣ್ಣು ಮಗು ನೆಕ್ಸ್ಟ್ ಇನ್ನೊಂದು ಮನೆಗೆ ಸೊಸೆಯಾಗಿ ಹೋದಾಗ ಅಲ್ಲಿಯ ವಾತಾವರಣ ಬೇರೆ ರೀತಿಯಾದಾಗಿರುತ್ತೆ. ಹೊಂದಿಕೊಳ್ಳುವಂತಹ ಗುಣ ಯಾವಾಗಲೂ ಇರೋದು ಹೆಣ್ಮಕ್ಳಿಗೇನೆ. ಸೊ ಹೊಂದಿಕೊಳ್ಳೋದಕ್ಕೆ ಆದಷ್ಟು ಪ್ರಯತ್ನ ಪಡ್ತಾಳೆ. ನೀವು ಒಂದು ಗಮನಿಸಬೇಕು, ನೀವು ಯಾವಾಗಲೂ ಹೇಳ್ತಿರಲ್ಲ ಅತ್ತೆಯಂದಿರು ಒಂದು ಮಾತಿದೆ, ಸೊಸೆ ತನ್ನ ತಾಯಿಯ ರೀತಿಯಲ್ಲಿ ನೋಡಲ್ಲ ಅನ್ನುವಂಥದ್ದು. ಖಂಡಿತವಾಗ್ಲೂ ಅದೊಂದು ಮಾತು ಬಹಳ ತಪ್ಪು ಅಂತ ಅನ್ಸುತ್ತೆ. ಯಾಕೆ ಅಂತ ಹೇಳಿದ್ರೆ ತನ್ನ ತಾಯಿಯನ್ನೇ ಹೇಗೆ ನೋಡ್ತಾಳೋ ಹಾಗೆ ಅತ್ತೆಯನ್ನು ನೋಡೋದಿಕ್ಕೆ ಹೋದ್ರೆ ಅವಳು 4 ದಿನ ಆ ಮನೆಯಲ್ಲಿ ಬಾಳೋದಿಕ್ಕೆ ಸಾಧ್ಯ ಆಗೋದಿಲ್ಲ. ತಾಯಿಯ ಮನೆಯಲ್ಲಿ 8 ಗಂಟೆಗೆ ಏಳುವಂತಹ ಪ್ರೀತಿಯ ಮಗಳು ಅತ್ತೆ ಮನೆಯಲ್ಲಿ 8 ಗಂಟೆಗೆ ಏಳೋದಿಕ್ಕೆ ಸಾಧ್ಯನೇನ್ರಿ ಬೆಳಗ್ಗೆ? ಇಲ್ಲ. ತಾಯಿ ಮನೆಯಲ್ಲಿ ಪ್ರತಿಯೊಂದಕ್ಕೂ ತಾಯಿಗೇನೆ ಅವಲಂಬಿತಳಾಗಿರುವಂತಹ ಮಗಳು ಅತ್ತೆ ಮನೆಯಲ್ಲಿ ಪ್ರತಿಯೊಂದಕ್ಕೂ ಅವಲಂಬಿತಳಾಗೋದಕ್ಕೆ ಸಾಧ್ಯನಾ? ಅತ್ತೆಗೆ ಎಲ್ಲ ವಿಚಾರದಲ್ಲೂ ಆರ್ಡರ್ ಕೊಡೋದಕ್ಕೆ ಸಾಧ್ಯ ಆಗುತ್ತಾ? ಖಂಡಿತ ಆಗೋಲ್ಲ. ಎಷ್ಟಾಗುತ್ತಾ ಅವಳ ಕೈಯಲ್ಲಿ ಅಷ್ಟು ಸೇವೆಯನ್ನು ಮಾಡೋದಕ್ಕೇನೆ ಪ್ರಯತ್ನ ಪಡ್ತಾಳೆ. ಹಾಗೇನೆ ತಾನು ಕಲಿತಿಲ್ಲದ ವಿಚಾರಗಳನ್ನು, ಕಲಿಯದಂತಹ ಕೆಲಸಗಳನ್ನು ಕಲಿಯೋದಕ್ಕೆ ಪ್ರಯತ್ನ ಪಟ್ಟು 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 ಆ ಒಂದು ಕೆಲಸ ಕಾರ್ಯದಲ್ಲಿ ಅವಳು ಮಗ್ನಳಾಗ್ತಾಳೆ. ಅಲ್ಲೇ ಅವಳು ಕಲಿಯುವಂಥದ್ದು ಹೊಂದಾಣಿಕೆ ಅನ್ನುವಂಥದ್ದು. ಅದು ತಾಯಿ ಮನೆಯಲ್ಲಿ ಆ ಹೊಂದಾಣಿಕೆ ಮಾಡಿಕೊಳ್ಳುವಂತಹ ಮನೋಭಾವ ಅವಳಿಗೆ, ಅವಳು ಹೋಗೋದೇ ಇಲ್ಲ. ಯಾಕೆ ಅವಳಿರೋದು ಅವರ ಅಮ್ಮ, ಅಮ್ಮ ಎಲ್ಲವನ್ನೂ ಮಾಡ್ತಾಳೆ ಅನ್ನುವಂತಹ ಒಂದು ಧೈರ್ಯ ಇರುತ್ತೆ. ಯಾವುದಕ್ಕೂ ಕೋಪಿಸಿಕೊಳ್ಳದೆ ಪ್ರತಿಯೊಂದು ಸೇವೆಯನ್ನು ಮಾಡುವಂಥ ತಾಯಿ ಆಗಿರೋದ್ರಿಂದ ಪ್ರತಿಯೊಂದಕ್ಕೂ ಅವಲಂಬಿತಳಾಗಿರುವಂತಹದ್ದು ಮಗಳು ತವರು ಮನೆಯಲ್ಲಿ, ತಾಯಿ ಮನೆಯಲ್ಲಿ. ಆದರೆ ಇಲ್ಲಿ ಬರುವಾಗ ಪ್ರತಿಯೊಂದು ಸೇವಾ ಮನೋಭಾವವನ್ನು ಹೆಚ್ಚಾಗಿ ಸೊಸೆಯಾದವಳು ಬೆಳೆಸ್ಕೊಳ್ತಾ ಹೋಗುವಂತಹದ್ದು. ಎಲ್ಲ ವಿಚಾರದಲ್ಲೂ ತ್ಯಾಗ ಅನ್ನುವಂಥದ್ದು ಪ್ರಾರಂಭ ಆಗುವಂತಹದ್ದೇ ಅತ್ತೆ ಮನೆಗೆ ಹೋದ್ಮೇಲೆ. ಪ್ರತಿಯೊಂದು ವಿಚಾರಗಳು ತನ್ನ ಖುಷಿಯನ್ನು ಕೂಡ ತ್ಯಾಗ ಮಾಡ್ತಾಳೆ. ಯಾಕೆ ಅಂತ ಹೇಳಿದ್ರೆ ಹೊಂದಾಣಿಕೆಯಲ್ಲಿ ಹೋಗುವಂತಹ ಒಂದು ಜೀವನ ಅವಳದ್ದಾಗಿರುತ್ತೆ. ನೋಡಿ, ನಾನು ಹೇಳ್ತಾ ಇರುವಂತಹದ್ದು ನಿಮ್ಮ ಅನುಭವಕ್ಕೂ ಕೂಡ ಬರ್ತಾ ಇರ್ಬೋದು. ತಾಯಿ ಮನೆಗೆ ಹೋದಾಗ ಒಂದು ರೀತಿಯಾದಂತಹ ಸುಖದ ನಿದ್ದೆ, ತುಂಬ ಹಸಿವು, ಪ್ರತಿಯೊಂದಕ್ಕೂ ಹಿಂಜರಿಕೆ ಅನ್ನುವಂಥದ್ದು ಇರೋದಿಲ್ಲ. ಆದರೆ ಅದೇ ನಾವು ಅತ್ತೆ ಮನೆಯಲ್ಲಿ ಇದ್ದೀವಿ ಅಂತ ಹೇಳುವಾಗ ಪ್ರತಿಯೊಂದು ವಿಚಾರಕ್ಕೂ ಹಿಂಜರಿಕೆ ಬಂದೇ ಬರುತ್ತೆ ನಮಗೆ. ಯಾಕೆಂತ ಹೇಳಿದ್ರೆ ಅಲ್ಲಿ ಆ ರೈಟ್ಸ್ ಇಲ್ಲ ಅನ್ನುವಂತಹ ಮನೋಭಾವ ಇದೆ. ಮತ್ತೆ ನಾವೇನಾದರೂ ಹೇಳಿದ್ರೆ ತಪ್ಪಾಗಬಹುದೇನೋ ಅಥವಾ ಏನಾದರೂ ತಪ್ಪು ತಿಳ್ಕೊಳ್ಬಹುದೇನೋ, ಈ ರೀತಿಯಾದಂತಹ ಒಂದು ಇಮ್ಯಾಜಿನ್ಗೆ ನಾವು ಹೋಗ್ಬಿಡ್ತೀವಿ ಜಾಸ್ತಿ ಹೆಚ್ಚಾಗಿ. ಜಾಸ್ತಿ ಏನು ಹೀಗೆ ಆಗ್ಬೋದೇನೋ, ಅದು ಆಗದೇ ಇರ್ಬೋದು, ಅಥವಾ ಅವರ ಆಲೋಚನೆ ಆ ರೀತಿ ಮಾಡದೇ ಇರ್ಬೋದು. ಆದರೆ ನಮ್ಮ ನಮ್ಮ ಆಲೋಚನೆಗಳಲ್ಲಿ ಅವೆಲ್ಲವೂ ಬಂದ್ಬಿಡುತ್ತೆ. ಹಾಗಾಗಿ ಆದಷ್ಟು ನಾವೇನು ಮಾಡ್ತೀವಿ, ಪ್ರತಿ ಒಂದನ್ನು ಕೂಡ ಮುಚ್ಚಿಡೋದಕ್ಕೆ ಪ್ರಯತ್ನವನ್ನ ಪಡ್ತಾ ಹೋಗ್ತೀವಿ. ಸೊ ಈ ಒಂದು ಡಿಫ್ರೆನ್ಸಸ್, ವ್ಯತ್ಯಾಸಗಳು ನಮ್ಮನ್ನ ಆದಷ್ಟು ತಿಂತ ಹೋಗುವಂಥದ್ದು. ಯಾಕೆ ಅಂತ ಹೇಳಿದ್ರೆ ನೀವು ಇನ್ನೊಂದು ಗಮನಿಸಲೇಬೇಕು, ಹೆಣ್ಣಾದವಳಿಗೆ ಸ್ವಂತ ಯೋಚನೆ ಮಾಡೋದಕ್ಕೂ ಒಂದು ಮನೆ ಅನ್ನೋದೇ ಇರೋದಿಲ್ಲ. ಯಾಕೆ ಹೇಳಿ, ತಾಯಿ ಮನೆಗೆ ಹೋದ್ರೆ ತಾಯಿ ಮನೆ, ತಂದೆ ತಾಯಿ ಮನೆ ಆಗಿರುತ್ತೆ. ನಂತರ ಆ ಮನೆ ಅಣ್ಣ ತಮ್ಮಂದ್ರ ಮನೆ ಆಗುತ್ತೆ. ಅದೇ ಗಂಡನ ಮನೆಗೆ ಬಂದರೆ ಹೋಗೋದಕ್ಕಿಂತ ಮುಂಚೆ ಅತ್ತೆ ಮನೆ ಆಗಿರುತ್ತೆ, ನಂತರ ಗಂಡನ ಮನೆ ಆಗಿರುತ್ತೆ. ಯಾವಾಗ ನಮ್ಮ ಮನೆ ಆಗೋದು? ಸೊ ಅದು ನಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಮಗೆ ಅನಿಸ್ಬೇಕು ಅದು ನಮ್ಮ ಮನೆ ಅಂತ ಹೇಳಿ. ಹಾಗಾದಾಗ ಮಾತ್ರ ಅದು ನಮ್ಮ ಮನೆ ಆಗಬಹುದೇನೋ, ಇಲ್ಲದೆ ಹೋದ ಪಕ್ಷದಲ್ಲಿ ಇದೇ ರೀತಿ ಈ ವ್ಯತ್ಯಾಸಗಳು ಏನು, ತಾಯಿ ಮನೆ, ಗಂಡನ ಮನೆ, ಅತ್ತೆ ಮನೆ, ಅಣ್ಣ ತಮ್ಮನ ವ್ಯತ್ಯಾಸಗಳನ್ನು ನಾವು ಆಲೋಚಿಸ್ತಾ ಹೋಗ್ತೀವಿ. ಇದು ಓವರ್ ಥಿಂಕಿಂಗ್ ಅಂತ ಗೊತ್ತಿಲ್ಲ, ಬಟ್ ನಿಜ ಜೀವನದ ಒಂದು ಕಹಿ ಸತ್ಯಗಳು ಇದೆ ಇವೆಲ್ಲವೂ ಕೂಡ ಅಷ್ಟೇ. ನಾವು ಆಲೋಚನೆಯನ್ನ ಮಾಡಲೇಬೇಕಾಗುತ್ತೆ ಇವೆಲ್ಲದರ ಬಗ್ಗೆ. ಯಾಕೆ ಅಂತ ಹೇಳಿದ್ರೆ ಪ್ರತಿಯೊಂದಕ್ಕೂ ಸೊಸೆ ಕಾರಣಗಳಲ್ಲ ಅಥವಾ ಪ್ರತಿಯೊಂದಕ್ಕೂ ಅತ್ತೆ ಕಾರಣಗಳಲ್ಲ. ಆದರೆ ನಮ್ಮ ಒಂದು ಮನಸ್ಥಿತಿಗಳು ಆ ಒಂದು ಕಾರಣ ಹಾಗೂ ಕರ್ತೃ ಆಗಿರುತ್ತೆ ಅಷ್ಟೇನೆ. ಮತ್ತೊಂದು ಕಾರಣ ವೈಮನಸ್ಸಿಗೆ ಅದನ್ನ ನಾವು ಇಲ್ಲಿ ಗಮನಿಸಲೇಬೇಕು. ಯಾವಾಗ ಮಗನಿಗೆ ವಿವಾಹವಾಗುತ್ತೋ, ವಿವಾಹವಾಗಿ ಸೊಸೆ ಮನೆಗೆ ಬರ್ತಾಳೋ ಅವಾಗ ಅವರಿಗೆ ಒಂದು ರೀತಿಯ ಪೊಸೆಸಿವ್ನೆಸ್ ಇರುತ್ತೆ.
ಏನು ಅಂತ ಹೇಳಿದರೆ, ಒಂದು ರೀತಿಯಲ್ಲಿ ಇನ್ಸೆಕ್ಯೂರ್ ಫೀಲ್ ಕಾಡೋದಕ್ಕೆ ಶುರು ಆಗುತ್ತೆ. ಸೊಸೆ ಒಂದು ರೀತಿಯಲ್ಲಿ ವೈರಿಯಾಗಿ ಕಾಣೋದಕ್ಕೆ ಪ್ರಾರಂಭ ಆಗ್ತಾಳೆ. ಯಾಕೆ ಅಂತ ಹೇಳಿದರೆ, ಮಗನ ಜೊತೆ ಬಾಳೋದಕ್ಕೆ ಬಂದಿರೋದಕ್ಕಿಂತ ಮಗನನ್ನು ಕಿತ್ಕೊಳ್ಳೋದಕ್ಕೆ ಬಂದ ಆ ರೀತಿಯಲ್ಲಿ ಫೀಲ್ ಆಗಿಬಿಡುತ್ತೆ ಅವರಿಗೆ. ಸೊ ಆ ಒಂದು ಕಾರಣದಿಂದ ಹೆಚ್ಚಾಗಿ ದ್ವೇಷ ಮಾಡೋದಕ್ಕೆ ಅಥವಾ ಈ ರೀತಿಯಾಗಿ ಶುರುವಾಗುವಂಥದ್ದು. ಕೆಲವೊಂದು ಒಡೆತನಗಳನ್ನು ಬಿಟ್ಕೊಡುವಾಗ ಬೇಜಾರಾಗುತ್ತೆ. ನಾವು ಮೂಲೆ ಗುಂಪಾಗ್ಬಿಡ್ತೀವಿ ಅನ್ನುವಂಥ ಮನೋಭಾವ ಹೆಚ್ಚಾಗುತ್ತೆ. ಸೊ ಈ ಅಭಿಪ್ರಾಯಗಳು ಬದಲಾದಾಗ ಈ ರೀತಿಯ ಒಂದು ಮನೋಸ್ಥಿತಿಗಳು, ಮನೋಬಲಗಳು ಕೂಡ ಬದಲಾಗ್ತಾ ಹೋಗುತ್ತೆ. ಒಬ್ಬರ ಒಬ್ಬರ ಅಭಿಪ್ರಾಯಗಳಿಗೆ ಒಬ್ಬರು ಮನ್ನಣೆ ಕೊಡ್ತಾ ಹೋದರೆ ಬಹುಶಃ ಈ ರೀತಿಯಾಗಿ ಆಗೋಲ್ಲ, ಯಾವ ಬದಲಾವಣೆಗಳಾಗಲ್ಲ. ಎಲ್ಲ ಒಂದು ಬದಲಾವಣೆ ಆ ಮನೆಯಲ್ಲಿ ಆಗುವಂತಹ ಕೆಟ್ಟ ಬದಲಾವಣೆಗಳು, ಒಳ್ಳೆಯದನ್ನಂತೂ ಖಂಡಿತ ಯಾರೂ ಹೇಳೋದಿಲ್ಲ. ಇವಳು ಸೊಸೆ ಬಂದಮೇಲೆ ನಮ್ಮ ಮನೆ ಬೆಳಕಾಯಿತು, ನಮ್ಮ ಮನೆ ತುಂಬಾ ಇಂಪ್ರೂವ್ ಆಯಿತು, ಉದ್ಧಾರ ಆಯಿತು ಅನ್ನುವ ಒಂದು ಮಾತುಗಳು ಖಂಡಿತ ಬರಲ್ಲ. ಕೆಲವೊಂದು ಕೆಟ್ಟ ವಿಚಾರಗಳನ್ನು ಹೈಲೈಟ್ ಮಾಡ್ಕೊಂಡು ಹೋಗುವಂತಹದ್ದು. ನನ್ನ ಮಗನ ಒಂದು ಜೀವನದಲ್ಲಿ ಈಕೆ ಬಂದು ನಮ್ಮ ಮನೆ ಹೀಗಾಯಿತು ಹಾಗಾಯಿತು ಅನ್ನುವಂತಹ ಒಂದು ಅಭಿಪ್ರಾಯಗಳೇ ಹೆಚ್ಚಾಗಿ ನಾನು ಅಂತೂ ಖಂಡಿತ ಗಮನಿಸಿರುವಂತಹದ್ದು. ಹೀಗಾಗಿ ಅಲ್ಲಿ ಆ ರೀತಿಯ ಮನಸ್ಥಿತಿಗಳಿದ್ದಾಗ ಖಂಡಿತವಾಗ್ಲೂ ಹೊಂದಾಣಿಕೆ ತುಂಬ ಕಷ್ಟ ಅನಿಸುತ್ತೆ. ಅನುಸರಿಸ್ಕೊಂಡು ಹೋಗಬೇಕು ಅನ್ನುವಂತಹ ಆಲೋಚನೆ ಇದ್ರೂ ಅನುಸರಿಸ್ಕೊಂಡು ಹೋಗುವಂತಹ ಒಂದು ಪ್ರಯತ್ನಕ್ಕೆ ನಾವು ಕೈ ಹಾಕೋದಿಲ್ಲ. ನಮ್ಮ ಪಾಡಿಗೆ ನಾವು ಇದ್ಬಿಟ್ರೆ ಅವ್ರ ಪಾಡಿಗೆ ಅವರು ಇದ್ಬಿಡ್ತಾರೆ ಅನ್ನೋ ಹಾಗೆ ನಾವು ಟ್ರೀಟ್ ಮಾಡೋದಕ್ಕೆ ಪ್ರಾರಂಭ ಮಾಡಿಬಿಡ್ತೀವಿ. ಆದಷ್ಟು ಮೌನವಾಗಿರೋದಕ್ಕೆ ನಾವು ಪ್ರಯತ್ನ ಪಡ್ತೀವಿ, ಆದರೆ ಮೌನವಾಗಿರೋದಕ್ಕೆ ಬಿಡಲ್ಲ. ಆದಷ್ಟು ಪ್ರಶ್ನಿಸೋದಕ್ಕೆ, ಪ್ರಶ್ನೆಯನ್ನು ಮಾಡೋದು ಕಡಿಮೆ ಮಾಡ್ತೀವಿ. ಆದರೆ ಪ್ರಶ್ನೆ ಮಾಡಲೇಬೇಕಾದಂತಹ ಪ್ರಸಂಗ ಬಂದ್ಬಿಡುತ್ತೆ, ಮಾಡಲೇಬೇಕಾಗತ್ತೆ. ಹೊಂದಾಣಿಕೆ ಮಾಡ್ಕೊಳ್ಬೇಕು ಅನ್ಸುತ್ತೆ. ಹೊಂದಾಣಿಕೆ ಮಾಡ್ಕೊಳ್ಬೇಕು ಅಂತ ಅನ್ಸುವಾಗ, ಹೊಂದಾಣಿಕೆ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡುವಾಗ, ಇಲ್ಲ ಇಲ್ಲ ಇದಕ್ಕೆ ನಿಮಗೆ ರೈಟ್ಸ್ ಇಲ್ಲ ಅನ್ನುವಂತಹ, ಹಕ್ಕಿಲ್ಲ ಅನ್ನುವಂತಹದ್ದು ಏನಾದರೂ ನಮಗೆ ಅನಿಸಿದರೆ, ಬಂದರೆ, ಅಥವಾ ಅವರ ಕಡೆಯಿಂದ ಏನಾದರೂ ಬಂದರೆ ಖಂಡಿತ ಹೊಂದಾಣಿಕೆಗೆ ಪ್ರಯತ್ನನೇ ಪಡೋದಿಲ್ಲ. ಇನ್ನು ಬಂಧು ಬಾಂಧವ್ರ ಜೊತೆ ಚೆನ್ನಾಗಿರ್ತೀವಿ ಅಂತ ಹೇಳುವಾಗ ಅದು ಏನಾದರೂ ಅದರಲ್ಲೂ ಕೂಡ ಕೆಲವೊಬ್ಬರಿಗೆ ಪೊಸೆಸಿವ್ನೆಸ್ ಬಂದ್ಬಿಡುತ್ತೆ, ಅಸೂಯೆ ಅನ್ನುವಂಥದ್ದು ಬಂದ್ಬಿಡುತ್ತೆ. ಸೊ ಆ ಒಂದು ಪ್ರಯತ್ನ ಕೂಡ ಕೈ ಬಿಟ್ಬಿಡ್ತೀವಿ. ನೋಡಿ, ಸಮಸ್ಯೆಗೆ ಒಂದು ಪರಿಹಾರ ಇದ್ದೇ ಇರುತ್ತೆ. ಅದಕ್ಕೆ ಮೂಲ ಪರಿಹಾರ ಏನು ಅಂತ ಹೇಳಿದ್ರೆ, ಆದಷ್ಟು ಸೊಸೆಯ ತಪ್ಪನ್ನು ಎತ್ತಿ ಆಡೋದಕ್ಕಿಂತ ಹೆಚ್ಚಾಗಿ ಅವಳ ತಪ್ಪನ್ನು ತಿದ್ದೋದಕ್ಕೆ ಪ್ರಯತ್ನ ಪಡಿ. ಹಾಗೇನೆ ಇದು ಇಬ್ಬರಿಗೂ ಅನ್ವಯ ಆಗುತ್ತೆ. ಒಬ್ಬರಿಗೆ ಕೋಪ ಬಂದಾಗ ಒಬ್ಬರು ತಾಳ್ಮೆ ನಿರ್ವಹಿಸಿ, ಇನ್ನೊಬ್ಬರಿಗೆ ಕೋಪ ಬಂದಾಗ ಇನ್ನೊಬ್ರು ಅತ್ತೆ ತಾಳ್ಮೆ ನಿರ್ವಹಿಸಬೇಕು. ಸೊ ಹಾಗಾದಾಗ ಮಾತ್ರ ಒಂದು ಸ್ವಲ್ಪ ಬ್ಯಾಲೆನ್ಸ್ ಆಗಿ ಹೋಗೋದಕ್ಕೆ, ನೆಮ್ಮದಿಯಾಗಿ ಹೋಗೋದಕ್ಕೆ ಸಾಧ್ಯ ಆಗುತ್ತೆ. ನೋಡಿ, ಅತ್ತೆಯಾದವರು ಇದಂತೂ ಖಂಡಿತ ಗಮನಿಸಲೇಬೇಕು. ಯಾಕೆ ಅಂತ ಹೇಳಿದ್ರೆ, ಅತ್ತೆಯಾದವರು ಸೊಸೆಯ ಪಾತ್ರ ಮುಗಿಸಿಕೊಂಡು ಅತ್ತೆಯ ಸ್ಥಾನಕ್ಕೆ ಬಂದಿರೋದ್ರಿಂದ ಅತ್ತೆಯ ಸ್ಥಾನಕ್ಕೆ ಅದರದೇ ಆದಂತಹ ಒಂದು ಘನತೆ ಇರುತ್ತೆ. ವಯೋಮಿತಿಗನುಸಾರವಾಗಿ ಆ ತೂಕವನ್ನು ಬ್ಯಾಲೆನ್ಸ್ ಮಾಡ್ಕೊಳ್ತಾ ಹೋಗಬೇಕು. ಈ ವಯಸ್ಸಾದವರು ಅಥವಾ ವಯಸ್ಸಿನಲ್ಲಿರುವವರು ಆದಷ್ಟು ತಾಳ್ಮೆಯಿಂದ ಇದ್ದರೆ ಜಗಳ ಅನ್ನೋದು ಬರೋದೇ ಇಲ್ಲ. ಕಿರಿಯರಿಗೆ ಸ್ವಲ್ಪ ತಾಳ್ಮೆ ಕಡಿಮೆ ಅಂತ ಇಟ್ಕೊಳ್ಳಿ, ಅಂದರೆ ಹಿರಿಯರಿಗೆ ತಾಳ್ಮೆ ಇದ್ದರೆ ತಾಳ್ಮೆ ಪರೀಕ್ಷೆಯನ್ನು ಮಾಡೋದಕ್ಕೆ, ಕಿರಿಯರ ತಾಳ್ಮೆಯನ್ನು ಪರೀಕ್ಷೆ ಮಾಡೋದಕ್ಕೆ ಯಾರೂ ಇರೋದಿಲ್ಲ ಅಲ್ವಾ? ಸೊ ಆ ತಾಳ್ಮೆ ಪರೀಕ್ಷೆ ಅನ್ನೋದು ಆಗೋದೇ ಇಲ್ಲ. ಹೊಂದಾಣಿಕೆ ಅಲ್ಲೇ ಶುರು ಆಗುತ್ತಲ್ವ. ಅತ್ತೆ ಅದನ್ನು ಬ್ಯಾಲೆನ್ಸ್ ಮಾಡುವಂತಹ ಒಂದು ಹಿಡಿತ ಅತ್ತೆಯ ಸ್ಥಾನದಲ್ಲಿರೋರಿಗೆ ಇರಲೇಬೇಕಾಗತ್ತೆ. ಸೊ ಇವು ಇಷ್ಟು ನನ್ನ ಅನುಭವಗಳು, ನನ್ನ ಮಾತಾಗಿ ಬಂದಿರುವಂತಹದ್ದು. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಖಂಡಿತ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.